ಬೆಳಗಾವಿಯಲ್ಲಿ ಭಾನುವಾರ ನಡೆಯಲಿರುವ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಗೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು.
ನಾಳೆ ಬೆಳಗಾವಿ ಸಿಟಿದಲ್ಲಿ ಈ ಈದ್ ಹಬ್ಬ ಅವರು ನಾಳೆ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಬೆಳಿಗ್ಗೆ ಅವರು ಪ್ರೇಯರ್ ಮಾಡಿ ಮತ್ತು ಆಮೇಲೆ ಒಂದು ಪ್ರೊಸೆಷನ್ ಅವರು ತಗೊಳ್ತಾ ಇದ್ದಾರೆ. ಸೊ ಅದೇ ಸಲುವಾಗಿ ನಿನ್ನೆ ನಾನು ಲೀಡರ್ಸ್ ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ದೀನಿ, ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿದ್ದೀನಿ. ಆ ಮೀಟಿಂಗ್ದಲ್ಲಿ ಅವರ ಇಶ್ಯೂಸ್ ಏನೇನಿದ್ದಾವೆ ಅದು ಕೂಡ ಚರ್ಚಾ ಆಗಿದೆ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನನ್ನ ಕಡೆಯಿಂದ ಅವ್ರಿಗೆ ನಾ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ, ನಾಳೆ ಸೆಲೆಬ್ರೇಷನ್ದಲ್ಲಿ ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಬೇಕು, ಹೇಗೆ ನಾವು ಅದು ಸೆಲೆಬ್ರೇಷನ್ ಅದು ಸಕ್ಸಸ್ ಆಗಬೇಕು, ಶಾಂತಿ ರೀತಿಯಿಂದ ಸೆಲೆಬ್ರೇಷನ್ ಮಾಡಬೇಕು. ಸೊ ನಿನ್ನೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ನಾವು ಕೊಟ್ಟಿದ್ದೀವಿ. ಇವತ್ತು ಸ್ಟೇಷನ್ ಲೆವೆಲ್ದಲ್ಲಿ ಕೂಡ ಅದು ಪೀಸ್ ಕಮಿಟಿ ಮೀಟಿಂಗ್ ಅದು ನಡೀತಾ ಇದೆ, ಎಲ್ಲ ಸ್ಟೇಷನ್ಸ್ದಲ್ಲಿ ಅದು ಆಗ್ತಾ ಇದೆ. ಸೊ ಗಣೇಶ ಹಬ್ಬದಲ್ಲಿ ಹೇಗೆ ಶಾಂತಿ ರೀತಿಯಲ್ಲಿ ಅದು ಸೆಲೆಬ್ರೇಟ್ ಸೆಲೆಬ್ರೇಷನ್ ಆಗಿದೆ, ಈದ್ ಮಿಲಾದ್ ಸೆಲೆಬ್ರೇಷನ್ ಕೂಡ ಆ ರೀತಿಯಲ್ಲಿ ಅದು ಆಗುತ್ತೆ. ಈಗ ಬಂದೋಬಸ್ತ್ ಪಾಯಿಂಟ್ ಆಫ್ ವ್ಯೂ ಈಗ ನಮ್ಮಲ್ಲಿ ಆಲ್ರೆಡಿ ಅದು ಪ್ಲ್ಯಾನ್ ರೆಡಿ ಆಗಿದೆ. We have around some twelve hundred men ಅದು ನಾವು ಬಂದೋಬಸ್ತ್ದಲ್ಲಿ ನಾವು ಹಾಕ್ತೀವಿ. ಅದ್ರ ಜೊತೆಗೆ ಎಂಟು K S R P platoon ಅದು ನಮಗೆ ಕೊಟ್ಟಿದ್ದಾರೆ. ಮತ್ತು ಅಲ್ಲದೆ ನಮ್ಮಲ್ಲಿ ಈಗ ಒಂದು ಸಿ ಎಸ್ ಎಫ್ ಕಂಪನಿ ಮತ್ತು ಒಂದು ಆರ್ ಎ ಎಫ್ ಕಂಪನಿ ಕೂಡ ಈಗ ಹುಬ್ಳಿಯಿಂದ ಬರ್ತಾ ಇದೆ. ಮತ್ತು ಹೋಮ್ ಗಾರ್ಡ್ಸ್ ಕೂಡ ನಾಳೆ ಬಂದೋಬಸ್ತ್ಗೆ ನಾನು ಯೂಸ್ ಮಾಡ್ತೀನಿ. Around three hundred home guards ಅವರು ಬಂದೋಬಸ್ಸಲ್ಲಿ ಅವರು ಇರ್ತಾರೆ.
ಎಷ್ಟು ಜನ ಪಿ ಎಸ್ ಸಿ ಪಿ ಐಗಳು, ಎ ಸಿ ಪಿಗಳು ಎಷ್ಟು ಜನ ಸರ್?
ಎ ಸಿ ಪಿಗಳು ಈಗ ಸದ್ಯಕ್ಕೆ ಬೆಲ್ಗಾಮ್ ಸಿಟಿದಲ್ಲಿ ಐದು ಎ ಸಿ ಪಿಗಳು ಇದ್ದರೆ, ಸೊ ಎಲ್ಲ ಐದು ಎ ಸಿ ಪಿಗಳು ನಾನು ಯೂಸ್ ಮಾಡ್ತೀನಿ ನಾಳೆ ಬಂದೋಬಸ್ತ್ ಸಲುವಾಗಿ. ಇನ್ಸ್ಪೆಕ್ಟರ್ಸ್ ಕೂಡ ನಮ್ಮಲ್ಲಿ we have around some thirty inspectors ಎಲ್ಲ ಬಂದೋಬಸ್ದಲ್ಲಿ ಇರ್ತಾರೆ.
ಎಲ್ಲಿ ಬ್ಯಾರಿಕೇಡ್ ಅದು ಹಾಕೊಂಡು ಈ ಥರ ಏನು ಪ್ಲಾನ್ ಮಾಡ್ಕೊಂಡು
ಹಾಂ, ಬ್ಯಾರಿಕೇಡ್ಸ್ ಕೂಡ ಎಲ್ಲಿ ಎಲ್ಲಿ ಹಾಕಬೇಕು ಆಲ್ರೆಡಿ ನಾವು ಪ್ಲ್ಯಾನ್ ಮಾಡಿದ್ವಿ. ಬೈ ಇವತ್ತು ರಾತ್ರಿ ಎಲ್ಲ ಹಾಕಿಸ್ತೀವಿ.
ಓಡಾಡುವಂಥವ್ರಿಗೆ ಏನು?
ಅದು ನಿನ್ನೆ ನಿನ್ನೆ ಮೀಟಿಂಗ್ದಲ್ಲಿ ಕೂಡ ಆ ವಿಷಯ ಬಗ್ಗೆ ಡಿಸ್ಕಷನ್ಸ್ ಬಂದಿದೆ. ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ, ಆ ಥರ ಮಾಡಬೇಡ. ಮತ್ತು ಇವತ್ತು ಮೀಟಿಂಗ್ದಲ್ಲಿ ಸ್ಟೇಷನ್ ಲೆವೆಲ್ದಲ್ಲಿ ಕೂಡ ಅದು ಸೇಮ್ ಇನ್ಸ್ಟ್ರಕ್ಷನ್ಸ್ ಅವ್ರಿಗೆ ನಾವು ಕೊಡ್ತೀವಿ. ನಾಳೆ ನಮ್ಮ ಕಡೆಯಿಂದ ಕೂಡ we will take steps, ಇದು ಎಲ್ಲ ಆಗಬಾರ್ದು ಅಂತ ನಮ್ಮ ಕಡೆಯಿಂದ ಕೂಡ ನಾವು ಪ್ರಿವೆನ್ಷನ್ ತೊಗೊಳ್ತೀವಿ. ಎಲ್ಲಿ ಎಲ್ಲಿ ಬ್ಯಾರಿಕೇಡ್ಸ್ ಹಾಕಬೇಕು ನಾವು ಹಾಕ್ತೀವಿ.
ನಗರದಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆಯುವ ಮೆರವಣಿಗೆಯಲ್ಲಿ ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಯಾವುದೇ ಕಾರಣಕ್ಕೂ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನೋಡಿಕೊಳ್ಳಲಾಗುವುದು ಎಂದರು. Vinod Kolkar, K N N Kannada, Belagavi.